Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲ ಈತ ಆರು ಪೀಠ ಪೀಠದತ್ತ ಶೂ ಎಸೆದಿರೋದು ಇಡೀ ಭಾರತ ಸಂವಿಧಾನಕ್ಕ ಅಪಮಾನ ಮಾಡಿದಂತಾಗಿದೆ. ಯಾಕೆಂತಂತಂದ್ರಿಗಿನ ಅವನು ಒಬ್ಬ ನಾಥೂರಾಮ್ ಗೋಡ್ಸೆ ಮನಸ್ಥಿತಿ ಉಳ್ಳ ಉಳ್ಳಂತ ವಕೀಲ ಇರಬಹುದು. ಈಗ ಆರ್ ಎಸ್ ಎಸ್ ಸ್ಥಾಪನೆಯಾಗಿ ನೂರು ವರ್ಷ ಆಯ್ತು ಅಂತ ದೇಶದ ಪ್ರಧಾನಿನಿಂದ ಹಿಡಿದು ಇವತ್ತು ಪ್ರತಿಯೊಬ್ಬರು ಬಿಜೆಪಿ ಮತ್ತು ಆರ್ ಎಸ್ ಸಂಘ ಪರಿವಾರದವರು ಇದನ್ನ ಎಲ್ಲರೂ ವಿಜೃಂಭಣೆಯಿಂದ ಅವರು ಸಂಘ ಸ್ಥಾಪನೆ ಅಂತಂದ ಆಚರಣೆ ಮಾಡ್ತಾ ಇದಾರ. ಆದ್ರೆ ಇದೊಂದು ದೇಶದಲ್ಲೇ ಕರಾಳ ದಿನ ಅಂತ ನಾವು ಅಕ್ಟೋಬರ್ ಆರನೇ ತಾರೀಕು ಏನು ವಕೀ ವಕೀಲ ಮಾಡ್ಯಾನ ಆ ಒಂದು ಕೃತ್ಯ ಇದು ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾಡಿರ್ತಕ್ಕಂಥ ಅವಮಾನ. ಇದು ಇದ್ರ ಹಿಂದ್ಗಡೆ ಸಂಘ ಪರಿವಾರ ಮತ್ತು ಬಿಜೆಪಿ ಇರ್ತಕ್ಕ ಇದೆ ಅಂತೇಳಿ ಅನಿಸ್ತಾ ಇದೆ. ಯಾಕಂತಂದ್ರೆ ಬಿಜೆಪಿಯ ಯಾವೊಬ್ಬ ನಾಯಕ ಖಂಡಿಸ್ತಾ ಇಲ್ಲ ಮತ್ತು ದೇಶದ ಪ್ರಧಾನ ಮಂತ್ರಿಗಳು ಒಂಬತ್ತು ಗಂಟೆ ಆದ ಮಗ ಅದನ್ನ ಖಂಡನೆ ಖಂಡನೆ ಮಾಡ್ತಕ್ಕಂತ ಕೆಲಸ ಮಾಡ್ತಾ ಇದಾರ. ಗೃಹ ಸಚಿವರು ಕೂಡ ಖಂಡನೆ ಮಾಡಿಲ್ಲ ಮತ್ತು ಆರ್ ಎಸ್ ಎಸ್ ನ ಮುಖ್ಯಸ್ಥರಾದ ಮೋಹನ್ ಭಾಗವತರು ಕೂಡ ಖಂಡನೆ ಕೂಡ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನಮ್ಗೆ ಯಾಕೋ ಇದ್ರ ಹಿಂದ್ಗಡೆ ಸಂಘ ಪರಿವಾರನೇ ಇರಬಹುದು ಅಂತ ನಮಗೆ ಅನುಮಾನ ಬರ್ತದೆ. ಅದಕ್ಕಾಗಿ ಯಾವ ವಕೀಲ ಈ ಒಂದು ಕೃತ್ಯ ಎಸಗಿರ್ತಕ್ಕಂಥ ವಕೀಲನನ್ನು ಅವರು ಶಿಕ್ಷೆಗೆ ಒಳಪಡಿಸಬೇಕು. ಇದ್ರ ಹಿಂದಿರ್ತಕ್ಕಂಥ ಯಾವ ದುಷ್ಟ ಶಕ್ತಿಗಳಿದ್ದಾರೋ ಅದನ್ನ ಪತ್ತೆ ಹಚ್ಚಿ ಸರ್ಕಾರ ಅವ್ರ ಮೇಲೆ ಕಠಿಣ ಕ್ರಮ ತೆಗಿಬೇಕಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇದನ್ನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದೆ.
ಬಂಧುಗಳೇ, ಈ ದಿನ Ballari ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಹಾಗೂ ಶೋಷಿತ ಸಂವಿಧಾನ ಮಹಾ ಒಕ್ಕೂಟದ ಈ ಸಮ್ಮಿಲನ ಇದರಿಂದ ಇವತ್ತು ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಈಗಾಗಲೇ ತಿಳಿಸಿದಂತೆ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಮನುವಾದಿ ಸನಾತನ ಧರ್ಮದ ಮನಸ್ಥಿತಿಯುಳ್ಳ ಒಬ್ಬ ಗೂಡೆ ಮನಸ್ಥಿತಿಯುಳ್ಳ ಒಬ್ಬ ರಾಕೇಶ್ ಕಿಶೋರ್ ಎನ್ನುವ ವಕೀಲ ಈ ಭಾರತ ದೇಶದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಮೊನ್ನೆ ಶೂ ಎಸೆಯಲಿಕ್ಕೆ ತಯಾರಾಗ್ತಿದ್ದ. ತಕ್ಷಣವೇ ಅಲ್ಲಿಯ ಸಿಬ್ಬಂದಿಗಳು ಅವನನ್ನು ಹಿಡಿದು ತಳ್ಳಿದರು. ಇದಕ್ಕೆ ನೇರ ಹೊಣೆ ಈ ದೇಶದ ಪ್ರಧಾನಮಂತ್ರಿ, ಇದಕ್ಕೆ ನೇರ ಹೊಣೆ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ, ಇದಕ್ಕೆ ನೇರ ಹೊಣೆ ಆರ್ ಎಸ್ ಎಸ್ ಚೀಫ್ ಆಗಿರೋ ಮೋಹನ್ ಭಾಗವತ್ ಅವರು. ಯಾಕಂತ ಹೇಳಿದ್ರೆ ಈ ದೇಶದ ತುಂಬ ಜನಗಳಲ್ಲಿ ಇಂಥ ವ್ಯಕ್ತಿಗಳಲ್ಲಿ ಮನುವಾದಿ ಹಾಗೂ ಸನಾತನ ಧರ್ಮದ ವಿಚಾರಗಳನ್ನು ತಲೆ ತುಂಬಿ ಅವರ ತಲೆ ಕೆಡಿಸಿ ಅವ್ರಿಗೆ ನೈತಿಕ ಸ್ಥೈರ್ಯವನ್ನು ಕೊಟ್ಟು ಹಿಂದೆಯಿಂದ ಅವರನ್ನು ಆಡಿಸ್ತಿದ್ದಾರೆ. ಇಲ್ಲಂದ್ರ ಯಾವುದೇ ವ್ಯಕ್ತಿಗೆ ಒಬ್ಬ ದೇಶದ ಸುಪ್ರೀಂ ಕೋರ್ಟ್ ಮುಖ್ಯಸ್ಥರ ಮೇಲೆ ಶೂ ಎಸೆದಕ್ಕೆ ಪ್ರಯತ್ನ ಮಾಡ್ತಿರ್ಲಿಲ್ಲ. ಅವನ ಹಿನ್ನೆಲೆ ಏನು? ಅವನು ಯಾರು? ಅವನು ಇಂಥ ಒಬ್ಬ ದೇಶದ್ರೋಹಿಯನ್ನ ಇಲ್ಲಿಯವರೆಗೂ ಬಂಧಿಸಲಿಲ್ಲ. ಇದಕ್ಕೆ ಯಾರು ಹೊಣೆ? ಯಾವ ಸರ್ಕಾರ ಹೊಣೆ ಇದಕ್ಕೆ? ಕೇಂದ್ರ ಸರ್ಕಾರ ಹೊಣೆ ತಾನೆ. ಇಲ್ಲಿವರೆಗೂ ಯಾಕೆ ಬಂಧಿಸಲಿಲ್ಲ ಅವರಿಗೆ? ಆದ್ರೆ ಮಾನ್ಯ ಮುಖ್ಯ ನ್ಯಾಯಾಧೀಶರು ಅವರು ಸರಳ ಭಾವ ಭಾವನೆಯಿಂದ, ಶಾಂತ ಚಿತ್ತತೆಯಿಂದ ಅವನನ್ನು ಏನು ಮಾಡಬೇಡಿ, ಅವನಿಗೆ ವಯಸ್ಸಾಗಿದೆ ಅಂತ ಹೇಳಿದ್ರು. ಆದ್ರೂ ಸರ್ಕಾರ ಏನ್ ಮಾಡುತ್ತಿದೆ? ಗೃಹ ಮಂತ್ರಿ ಏನು ಮಾಡ್ತಿದ್ದಾರೆ? ಪ್ರಧಾನಮಂತ್ರಿ ಏನು ಮಾಡ್ತಿದ್ದಾರೆ? ಅವ್ರು ಹೇಳ್ತಾರೆ, ಈ ಘಟನೆ ಆದ ಒಂಬತ್ತು ಗಂಟೆಗಳ ಮೇಲೆ ವಿಷಯ ತಿಳಿತಂತೆ ನರೇಂದ್ರ ಮೋದಿ ಅವರಿಗೆ. ಬೇರೆ ವಿಷಯ ಆದ್ರೆ, ಕ್ರಿಕೆಟ್ ಅಂತ ವಿಷಯ ಆಗ್ಬಿಟ್ರೆ ಒಂದು ಕ್ಷಣಗಳಲ್ಲಿ ತಿಳಿತಿತ್ತು ಅವ್ರಿಗೆ. ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ವಿಷಯಗಳಾಗಿದ್ರೆ ಇದ್ಯಾಕೆ ತಿಳಿಲಿಲ್ಲ? ಅಲ್ಲೇ ಇಲ್ಲಿ ಸುಪ್ರೀಂ ಕೋರ್ಟ್ ಎಲ್ಲಿ, ಯಾವ್ದೇ ಯಾವ ಸ್ಟೇಟ್ ಎಲ್ಲಿದೆ? ನಿಮ್ಮ ಡೆಲ್ಲಿಯಲ್ಲಿ ಸ್ವಾಮಿ. ಅದು ತಿಳಿಲಿಕ್ಕೆ ಒಂಬತ್ತು ಗಂಟೆ ಬೇಕಾಯ್ತಾ? ಒಂಬತ್ತು ಗಂಟೆ ತಿಳಿದ ಮೇಲೆ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಇಡೀ ಭಾರತ ದೇಶದ ನಾಗರಿಕರಲ್ಲಿ ಕೆರಳುತ್ತಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಸ್ವಾಮಿ, ನಿಮ್ಮ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಕೆರಳಲಿಲ್ಲ, ಖಂಡಿಸಲಿಲ್ಲ. ನಿಮ್ಮ ದೇಶದ ನಿಮ್ಮ ಸರ್ಕಾರದ ಯಾವ ಮಂತ್ರಿಗಳು ಕೆರಳಲಿಲ್ಲ, ಖಂಡಿಸಲಿಲ್ಲ. ನಿಮ್ಮ ಬಿಜೆಪಿ ಸರ್ಕಾರದ ಯಾವ ಅಧ್ಯಕ್ಷರು ಕೆರಳಲಿಲ್ಲ, ಖಂಡಿಸಲಿಲ್ಲ. ಆದರೂ ನಿಮ್ಮ ಪಕ್ಷದವರು, ಸನಾತನ ಧರ್ಮದವರು, ಮನುಸ್ಮೃತಿಯವರು ಇದನ್ನು ಸಂಭ್ರಮಿಸುತ್ತಿದ್ದಾರೆ. ಈ ಸ್ವಾಮಿ ನರೇಂದ್ರ ಮೋದಿ ಅವರೇ, ಇದಕ್ಕೆ ನಿಮಗೆ ಕೆರಳಲಿಲ್ವಾ? ನಿಮಗೆ ಯಾರು ಕೆರಳಲಿಲ್ಲ? ಇದು ಕೇವಲ ಒಬ್ಬ ಗವಾಯಿಗೆ ಮಾಡಿದ ಅಪಮಾನವಲ್ಲ. ಈ ದೇಶದಲ್ಲಿ ಅನೇಕ ಸುಮಾರು ಎಂಬತ್ ಪರ್ಸೆಂಟ್ ಇರುವ ಶೋಷಿತ ಸಮುದಾಯಗಳಿಗೂ ದಲಿತ ವರ್ಗಗಳು ಮಾಡಿದ ಅನ್ಯಾಯ, ಅಪಮಾನ, ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. It is not an attack the Chief Justice of India, but it's an attack on the Constitution of India to safeguard the Constitution for the future generations. And we should all follow the principles, principles of Ambedkar. Educate, unite and agitate. ಸ್ವಾಮಿ, ನಾವು ಈಗಲೂ ನಾವು ಒಂದಾಗದಿದ್ದರೆ ಸಂವಿಧಾನವನ್ನು ಹಿಂದೆ ಹೇಳಿದ್ರು ಅತ್ಯಂತ ಮೆಜಾರಿಟಿ ಬಂದ ಬದಲು ಮಾಡ್ತೇವಂತ. ಇವರು ಅದೇ ದಾರಿಯಲ್ಲಿದ್ದಾರೆ. ಸಂವಿಧಾನವನ್ನು ಬದಲು, ನಾವೆಲ್ಲ ಒಂದಾಗಬೇಕು, ಒಗ್ಗಟ್ಟಾಗಬೇಕು. ಅದು ಇದು ತೀವ್ರವಾಗಿ ಖಂಡಿಸ್ತೇವೆ. ಈ ದೇಶದ್ರೋಹಿ ಕೃತ್ಯ ಎಸಗಿದ್ದಾನಲ್ಲ, ಅವನನ್ನು ತೀವ್ರವಾಗಿ ಕೂಡಲೇ ಶೀಘ್ರವಾಗಿ ಅವನನ್ನ ಬಂಧಿಸಬೇಕು, ಶೀಘ್ರ ಕ್ರಮ ತೆಗೆದುಕೊಳ್ಳಬೇಕು. ಇವನ ಹಿಂದೆ ಯಾರಿದ್ದಾರೆ ಎಂಬುದನ್ನು ನೀವು ಶೋಧನೆ ಮಾಡಲೇಬೇಕು. ಜೈ ಹಿಂದ್.
ದೇಶದ ಗೌರವಾನ್ವಿತವಾಗಿರ್ತಕ್ಕಂಥ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಪ್ರಕರಣ ಆಗಿದೆ. ನೋಡಿ, ಶತಶತಮಾನಗಳ ಕಾಲ ಈ ಸನಾತನ ಧರ್ಮವನ್ನ ಉಳಿಬೇಕು ಅಂತ ಹೇಳ್ತಕ್ಕಂಥ ಒಂದ್ ಕಡೆ ಆರ್ ಎಸ್ ಎಸ್, ಇನ್ನೊಂದ್ ಕಡೆ ಬಿಜೆಪಿ, ಈ ದೇಶದ ಮನುವಾದಿಗಳು ಘೋಷಣೆ ಮಾಡಿಕೆ ಬಂದಿರತಕ್ಕಂತ ಒಂದು ಜೀವ ಇದು. ಇದು ನಿರಂತರವಾಗಿ ಈ ದೇಶದ ಮೇಲೆ ಈ ಮನುವಾದಿಗಳು, ಈ ಸನಾತನವಾದಿಗಳು, ಆರ್ ಎಸ್ ಎಸ್ ನ ಈ ಮೋಹನ್ ಭಗವತ್ ಅನ್ನುವಂಥದ್ದೇನು ಈ ಪೋಷಕರೇನಿದ್ದಾರೆ, ಆ ಪೋಷಕರ ಸಹಾಯದಿಂದಲೇ ಇವತ್ತು ಒಬ್ಬ ದಲಿತ ಇವತ್ತು ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಪ್ರಕರಣವನ್ನು ಇವತ್ತು ನಡೆದಿದೆ. ಹಂಗಾಗಿನೇ ಇವತ್ತು ಈ ಕಾನೂನನ್ನ, ಈ ಸಂವಿಧಾನವನ್ನ ಬುಡಮೇಲು ಮಾಡ್ತಕ್ಕಂಥ, ಈ ಸಂವಿಧಾನವನ್ನ ಈ ದೇಶದಲ್ಲಿ ನಂಬಲಾರದೆ ಇರ್ತಕ್ಕಂಥ ಪರಿಸ್ಥಿತಿಯನ್ನ ಮಾಡ್ಬೇಕು ಅನ್ನೋದೇ ಅದಕ್ಕೆ ಹೇಳ್ತಿರೋದು ನರೇಂದ್ರ ಮೋದಿ ಅವರು. ನಾವು ಅಧಿಕಾರಕ್ಕೆ ಬಂದ್ರೆ ಈ ದೇಶದಲ್ಲಿ ನಾವು ಈ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೇವೆ ಅಂತೇಳಿ ಈ ಪ್ರಕರಣದಲ್ಲಿ ಗೊತ್ತಾಗ್ತದೆ. ಮೋದಿ ಅವರೇ ಈ ದೇಶದಲ್ಲಿ ಸಂವಿಧಾನ ಮಾಡೋದಕ್ಕೆ ನ್ಯಾಯಾಂಗದ ಮುಖಾಂತರ, ಕಾನೂನು ಮುಖಾಂತರ ಮುಖ್ಯ ನ್ಯಾಯಾಧೀಶರ ಮೇಲೆ ದೊಡ್ಡ ಪ್ರಕರಣ ಅಂತೇಳಿ ಮಾಡಿ ಶೂ ಎಸುವಂತ ಪ್ರಕರಣ ಇದೆಯಲ್ಲ, ಇದು ಗಂಭೀರ ಪ್ರಕರಣ. ಈ ದೇಶದಲ್ಲಿ ಅವರನ್ನು ಯಾವ ವಯಸ್ಸಾಗಿದೆ ಅದಲ್ಲ, ಅವರು ಉದ್ದೇಶಪೂರ್ವಕವಾಗಿರೇ ಈ ಸನಾತನ ಧರ್ಮವನ್ನ ಉಳಿವಿಗಾಗಿ ಆರ್ ಎಸ್ ಎಸ್ ನ ಕುತಂತ್ರ ಕೂಡಲೇ ಬಿಜೆಪಿ ಅವರು ಈ ದೇಶದ ಮುಂದೆ ಕ್ಷಮೆ ಕೇಳಬೇಕು ಅಂತೇಳಿ ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.